ರೂಪ್ಯಪೀಠದಲ್ಲಿ, ರಜತ ಪೀಠದಲ್ಲಿ ಮನೆಯನ್ನ ಮಾಡಿಕೊಂಡಿರುವ, ದ್ವಾರಕೆಯಿಂದ ಬಂದು ಇಲ್ಲಿಯ ಭಕುತರಿಗಾಗಿ ತಾನು ಕಂಗೊಳಿಸುತ್ತಿರುವ ಕೃಷ್ಣನ ಹರೇಹೆ ಪ್ರಿಯಂ, ಹರಿಗೆ ಅತ್ಯಂತ ಇಷ್ಟವಾಗುವ ಈ ಸ್ತೋತ್ರದ ಬಗ್ಗೆ ಹೇಳ್ತಾ ಇದ್ದಾರೆ. ಹರೇಹೆ ಪ್ರಿಯಂ, ಹರಿಗೆ ಅತ್ಯಂತ ಪ್ರಿಯವಾದದ್ದು, ಆದರೆ ದುರಿತಗಳಿಗೆ ಅಪ್ರಿಯಂ. ಈ ಸ್ತೋತ್ರ ದುರಿತಗಳಿಗೆ ಮಾತ್ರ ಭಯಾನಕ. ಅಯ್ಯೋ, ಈ ಸ್ತೋತ್ರ ಹೇಳಿಬಿಟ್ರೆ ನಾವ್ ಎಲ್ಲಿ ಉಳ್ಕೊಳ್ಳಿಕ್ಕಾಗಲ್ಲ ಅಂತ ಅವುಗಳು ಹೆದರಿ ಬೆದರಿ ಕೈಕಾಲು ಕಟ್ಟಿ ಎಲ್ಲೋ ಓಡಿ ದಿಕ್ಕು ತಪ್ಪಿ ಬಿದ್ದು ಬಿಡ್ತಾವೆ. ತತ್ಪದಾರ್ಚಕವಾದಿರಾಜ ಯತೀರಿತಂ, ಶ್ರೀಕೃಷ್ಣನ ಪದತಲಗಳನ್ನು ತಲೆಯ ಮೇಲೆ ಹೊತ್ತು ನಡೆಯುವ, ಅವನ ಎತ್ತರವನ್ನು ನಿರಂತರ ಹೃದಯದಲ್ಲಿ ಹೊತ್ತು ಸಾಗುವ, ಅವನ ರೂಪವನ್ನ ಸದಾ ಕಣ್ಗಳಲ್ಲಿ ತುಂಬಿಕೊಳ್ಳುವ ವಾದಿರಾಜ ವಾದಿರಾಜನೆಂಬ ಯತಿ ಸನ್ಯಾಸಿಯು ಈರಿತಂ, ಸನ್ಯಾಸಿ ಹೇಳಿದ್ದು ಗುಣಪೂರಿತಂ. ಇದರಲ್ಲಿ ನನ್ನ ದೊಡ್ಡಸ್ತಿಕೆ ಏನೂ ಇಲ್ಲ, ಇದು ಭಗವಂತನ ಗುಣದಿಂದ ತುಂಬಿದೆ. ನಾನು ಹೇಳಿದ್ದಕ್ಕೆ ಅದು ದುರಿತಗಳಿಗೆ ಅಪ್ರಿಯ ಅಲ್ಲ, ಭಗವಂತನ ಗುಣಗಳಿಂದ ತುಂಬಿಕೊಂಡಿದೆ ಅನ್ನುವ ಕಾರಣಕ್ಕಾಗಿ ಈ ಸ್ತೋತ್ರ ದುರಿತಗಳಿಗೆ ಅಪ್ರಿಯವೆನಿಸಿದೆ. ವಾದಿರಾಜ ಯತಿಯ ಯತಿಯ ಬಾಯಿಯಿಂದ ಇದು ಹೊರಹೊಮ್ಮಿದೆ. ಗೋಪ್ಯಂ, ಇದು ರಹಸ್ಯವಾದದ್ದು. ಈ ಸ್ತೋತ್ರ ಸುಲಭದಲ್ಲಿ ಎಲ್ಲರಲ್ಲೂ ಮನೆ ಮಾತಾಗುವುದು ಕಷ್ಟ. ಯಾಕೆಂದ್ರೆ ಇದರಲ್ಲಿ ಹೇಳಿದ ಒಂದೊಂದು ಸಂಗತಿಯೂ ಕೂಡ ಭಗವಂತನ ಚಿಂತನೆಯ ಜೊತೆಗೆ ಮಾನಸ ಪೂಜೆಯ ಮತ್ತು ಮಾನಸ ಶುದ್ಧಿಯ ಕಲ್ಪನೆ ಇದರಲ್ಲಿದೆ. ನೋಡಿ, ಪ್ರತಿ ಪದ್ಯದಲ್ಲೂ ಮನ, ಮಾನಸ, ಮನಃ, ದಿ ಚಿತ್ತ ಅಂತ ಪ್ರತಿಯೊಂದಕ್ಕೂ ಒಂದು ಮೋಟಿವೇಶನ್, ನಾವೇನ್ ಹೇಳ್ತೇವೆ ಮೆಂಟರ್, ನಮಗೆ ನಾವೇ ಹೇಳಿಕೊಳ್ಳುವ, ನಮ್ಮನ್ನು ಗುರುಸ್ಥಾನದಲ್ಲಿ ನಿಂತು ಪ್ರಚೋದಿಸುವ ಸ್ತೋತ್ರದ ರೂಪದ ಈ ಮಾತುಗಳು ನಮ್ಮನ್ನ ಜಾಗೃತಗೊಳಿಸುವಂಥದ್ದು, ಅಂತರಂಗದಲ್ಲಿ ಸಾಧನೆಗೆ ಕರ್ಕೊಂಡು ಹೋಗುವಂಥದ್ದು ಅನ್ನುವ ಕಾರಣಕ್ಕಾಗಿ ಇದು ಗೋಪ್ಯ. ಏನ್ ಹೇಳ್ತಾರೆ, ಇವತ್ತಿನ ಒಂಥರ ಟ್ರೀಟ್ಮೆಂಟ್ ಇದು, ಸೈಕಾಲ ಸೈಕಲಾಜಿಕಲ್ ಆದ ಆ ಮಾನಸ್ ಮಾನಸ ಚಿಕಿತ್ಸೆ ಇದು. ಇದು ಮಾನಸ ಚಿಕಿತ್ಸೆಯಾಗಿ ನಮಗೆ ಸಿಕ್ಕಿದೆ, ಅದರಿಂದಾಗಿ ಇದು ಗೋಪ್ಯಂ. ಅಷ್ಟಕಂ, ಇಲ್ಲಿ ಎಂಟು ಪದ್ಯಗಳಿವೆ. ಏತತ್, ಇದನ್ನು ಯಾರು, ಏತದುಚ್ಚಂ, ಇದು ಅತ್ಯಂತ ಹೆಚ್ಚಿನದ್ದು. ಏತದುಚ್ಚ ಮುದೇ ಮಮ ಅಸ್ತು ಇಹ, ಮುದೇ ಅಸ್ತು, ಉತ್ತಮವಾದ ಸುಖಕ್ಕಾಗಿ ಈ ಸ್ತೋತ್ರ ಮಮ ಅಸ್ತು, ನನಗಿರಲಿ, ಅಂದ್ರೆ ಈ ಚಿಂತನೆ ನಿರಂತರ ನನಗೆ ಬರಲಿ. ನಿರ್ಮಮ ಮತ್ತೆ ಆ ಪ್ರಾರ್ಥನೆ ಮಾಡುವಾಗ ಮನಸ್ಸು ಚಿಂತಿಸಬೇಕಾದ ರೀತಿ, ಮಮತೆಯನ್ನ ಕಳೆದುಕೊಂಡ ಮಮ ಅಸ್ತು ಇಹ ನಿರ್ಮಮ, ಈ ಸ್ತೋತ್ರ ನನಗಿರ್ಲಿ ಅಂತ ಯೋಚನೆ ಮಾಡಿ ಈ ಸ್ತೋತ್ರಕ್ಕೆ ಹೊರತಾದ ವೈಷಯಿಕ ಪದಾರ್ಥಗಳನ್ನ ನಮಮ, ಇದು ನನ್ನದಲ್ಲ, ಇದು ನನಗೆ ಸಂಬಂಧಿಸಿದ್ದಲ್ಲ ಅನ್ನುವ ಎಚ್ಚರವನ್ನ ಹೇಳುವುದಕ್ಕೆ ಬೇಕಿರುವಂತಹ ಒಂದು ಅಪರೂಪದ ಸಂಗತಿಯನ್ನ ಇದು ತೋರಿಸ್ತಾ ಇದೆ. ಪ್ರಾಪ್ಯ ಶುದ್ಧ ಫಲಾಯ, ಉಚ್ಚಮುದೇ ಪ್ರಾಪ್ಯ ಅಷ್ಟಕಂ ಪ್ರಾಪ್ಯ ಶುದ್ಧ ಫಲಾಯ, ಶುದ್ಧವಾದ ಭಗವಂತನ ದರ್ಶನ ಎಂಬ ಫಲಕ್ಕಾಗಿ ತತ್ರ ಸುಕೋಮಲಂ ಹೃತಧೀಮಲಂ, ಅತ್ಯಂತ ಮನಸ್ಸಿಗೆ ಮುದ ನೀಡುವ ಹೃತಧೀಮಲಂ, ಹೃದಯದ ಮನಸ್ಸಿನ ಕೊಳೆಯನ್ನ, ಅದು ಜ್ಞಾನಕ್ಕೆ ಸಂಬಂಧಪಟ್ಟ ಮಲ ಹೋದ್ರೆ ಮಾತ್ರ ಉಳಿದ ಎಲ್ಲ ಮಲಗಳ ಪರಿಹಾರ ಆಗುವುದು ಸಾಧ್ಯ. ಜ್ಞಾನ ಮಲವೇ ಕಲ್ಮಶವೇ ಕಶ್ಮಲವೇ ತುಂಬಿಕೊಂಡಿದ್ರೆ ನಾವು ಅದಕ್ಕೆ ಆ ಶಬ್ದವೇ ಚಂದ, ಧೀಮಲಂ, ವಿವೇಕಕ್ಕೆ ಅಂಟಿದ ಕೊಳೆ, ಮನಸ್ಸಿಗೆ ಅಂಟಿದ್ದಾದ್ರೂ ಹೋಗುತ್ತೆ, ತಿದ್ಲಿಕ್ಕಾಗುತ್ತೆ. ವಿವೇಕಕ್ಕೆ ಅಕಸ್ಮಾತ್ ದಾರಿ ಕೆಟ್ರೆ, ಯಾವುದೋ ಆ ಒಂದು ಆಗ್ರಹಕ್ಕೆ ನಮ್ಮ ಮನಸ್ಸು ಗುರಿಯಾದ್ರೆ ಅಲ್ಲಿ ಒಳ್ಳೇದು ನಮ್ಗೆ ಕಾಣ್ಲಿಕ್ಕಾಗದಷ್ಟು ಬರೀ ನಮ್ಮ ಮನಸ್ಸು ದುರಿತಗಳನ್ನೇ ಯೋಚಿಸ್ತಾ ಇರುತ್ತೆ. ಅದರಲ್ಲಿರುವ ಲಾಭಾಂಶ, ಅದರಲ್ಲಿರುವ ದೇವರ ವೈಶಿಷ್ಟ್ಯ, ಅದರಲ್ಲಿರುವ ಅಪರೂಪದ ಜಗತ್ತಿನ ಸೃಷ್ಟಿಯ ಹಿಂದಿನ ರಹಸ್ಯ, ಅದರಲ್ಲಿರುವ ಸ್ವಾದ, ಅದರಲ್ಲಿರುವ ವೈಶಿಷ್ಟ್ಯದ ಹಿನ್ನೆಲೆ ಒಂದು ನಮಗೆ ಅರ್ಥ ಆಗದೆ ಹೋಗುತ್ತೆ. ಅದಕ್ಕೋಸ್ಕರ ಧೀಮಲಂ ಹೃತಂ, ಇದರಿಂದ ಮನಸ್ಸಿನ ಕೊಳೆ ಪರಿಹಾರ ಆಗುತ್ತೆ. ಪರಿಹಾರ ಆದ್ರೆ ಕೆಟ್ಟದ್ದು ಎಲ್ಲಿ ಇಲ್ಲ ಹೇಳಿ, ಎಲ್ಲ ಕಡೆ ನಾವು ಕಾಣಬೇಕಾದ್ದೇನು ಹೇಳಿ, ಒಳ್ಳೇದನ್ನು ಕಾಣ್ಬೇಕು. ಅದನ್ನು ನಾವು ಕೆಟ್ಟದ್ದನ್ನ ಏನ್ ಪ್ರಯತ್ನ ಮಾಡಿದ್ರು ಕೂಡ ನೂರಕ್ಕೆ ನೂರು ಅದನ್ನು ಒಂದೇ ಸರ್ತಿಗೆ ನಾವು ನಿರ್ನಾಮ ಮಾಡ್ಲಿಕ್ಕೆ ಬಂದವರು ಅಲ್ಲ, ನಿರ್ನಾಮ ಮಾಡ್ಲಿಕ್ಕೆ ಆಗುದೂ ಇಲ್ಲ. ಅದು ಕಲಿಯುಗದ ಅತ್ಯಂತ ಸರಳವಾದ ಸಹಜವಾದ ಗುಣ ಅದು. ಆದ್ರಿಂದ ವಿರೋಧಿಸ್ಬೇಕು, ಅದರ ವಿರುದ್ಧ ತೊಡೆ ತಟ್ಟಿ ನಿಲ್ಲಬೇಕು ಅನ್ನೋದು ಸತ್ಯ. ಆದ್ರೆ ಅದು ನಮ್ಮ ವ್ಯಕ್ತಿಗತವಾದ ರೂಪವನ್ನೇ ಅಥವಾ ವ್ಯಕ್ತಿಗತವಾದ ಸಾಮರ್ಥ್ಯವನ್ನೇ ಕುಂಠಿಸ್ ಕುಂಠಿತಗೊಳಿಸುವ ಹಾಗಾಗಬಾರ್ದು, ಅಥವಾ ಅದರಿಂದ ನಮ್ಮ ಮನಸ್ಸು ವಿಕಾರಕ್ಕೊಳಗಾಗ್ಬಾರ್ದು. ನನ್ ಕೆಲ್ಸ ನಾನು ಮಾಡಿದ್ದೇನೆ ಅಂತ ನಿರ್ಲಿಪ್ತವಾಗಿ ನಾವು ಎಷ್ಟೇ ವಿರೋಧ ಮಾಡಿದ್ರು ತೊಂದರೆ ಇಲ್ಲ. ನಿರ್ಲಿಪ್ತವಾದ ವಿರೋಧ ಅದು ಖಂಡಿತ ನಮ್ಮ ಸಾಧನೆಗೆ ಬೆಳಕು ಕೊಡುವಂತದ್ದು. ಅಂತಹ ಧೀಮಲವನ್ನ ನಿರ್ಲಿಪ್ತವಾಗಿ ವ್ಯವಸ್ಥೆಯನ್ನ ಪ್ರಶ್ನಿಸುವ ಅಥವಾ ದೋಷಗಳನ್ನ ದೂರೀಕರಿಸುವ, ನಮಗೆ ನಾವೇ ಶತ್ರುಗಳಾಗದಂತೆ ನಮ್ಮನ್ನ ಪುಷ್ಟೀಕರಿ ಪುಷ್ಟೀಕರಿಸಿಕೊಳ್ಳುವ ಶಕ್ತಿಯನ್ನ ಈ ಸ್ತುತಿ ನೀಡುತ್ತೆ. ಓ ಅಚ್ಯುತ ಪಾಲಯ. ಆ ಪಾಲಯ ಶಬ್ದದ ಕೊನೆಯಲ್ಲಿ ಪಾಲಯ ಅಂತ ಕೇಳುವಾಗ ಗೋವಿಂದಾಚಾರ್ಯ ಒಂದು ತುಂಬಾ ಚಂದ ಹೇಳ್ತಿದ್ರು.
ಅದು ಒಂದು ಬೇಡಿಕೆ. ಅದು ಕಾಪಾಡಪ್ಪ ತಂದೆ, ನೀನೇ ಅಲ್ವೇನೋ ನನ್ನನ್ನು ರಕ್ಷಿಸಬೇಕಾದವನು, ಇನ್ಯಾರಿದ್ದಾರೋ ನನಗೆ ಅನ್ನುವ ಅಷ್ಟೂ ಬೇಡಿಕೆ. ಆ ಒಂದಕ್ಷರ ವಸ್ತುತಃ ಪಾಲಯ ಲೋಟ್ಲಕಾರ ಮಧ್ಯ ಮಧ್ಯಮ ಪುರುಷ ಏಕವಚನ, ಅಲ್ಲಿ ದೀರ್ಘ ಬರುವುದಿಲ್ಲ, ಪಾಲಯ ಅಂತಿರ್ಬೇಕು. ಅದನ್ನ ನೀವು ಒಂದ್ ವೇಳೆ ಆ ಶ್ಲೋಕ ಹೇಳುವಾಗ ಪಾಲಯ ಕಮಲಾಲಯ ಅಂತ ಹೇಳಿದ್ರೆ ಅದೇನೋ ಆರ್ಡರ್ ಮಾಡಿದ ಹಾಗೋ ಅಥವಾ ಹೇಳಿ ಮುಗಿಸಿದ್ದಾಯ್ತು, ನನ್ ಕರ್ತವ್ಯ ಮುಗೀತು, ಏನಾದ್ರೂ ಮಾಡ್ಕೋ ಹಾಳಾಗೋಗು ಅಂತ ಬೈದ ಹಾಗೆ ಕಾಣುತ್ತೆ. ಆದ್ರೆ ಆ ದೀರ್ಘ ವ್ಯಾಕರಣದ ದೃಷ್ಟಿಯಿಂದ ಆ ಹೆಚ್ಚಿನದ್ದಾದ್ರೂ ವ್ಯಾಕರಣಕ್ಕಿಂತ ಹೆಚ್ಚಿನದ್ದೊಂದನ್ನ ಆ ಭಾವವನ್ನ ಅದು ತುಂಬತ್ತೆ ಅಂತ ಬಂದಾಗ ನಮಗೆ ಭಾಷೆ ಶುದ್ಧಿಗಾಗಿ ಬೇಕು. ಆದ್ರೆ ಶುದ್ಧಿ ಬಂದ ಮೇಲೆ ಮೀರುವ ಒಂದು ತಾಕತ್ತು ಋಷಿಗಳಿಗೆ, ದೊಡ್ಡವರಿಗೆ ಇತ್ತು ಅನ್ನುವ ಕಾರಣಕ್ಕಾಗಿ ಈ ಸ್ತೋತ್ರದಲ್ಲಿ ಅದು ದೋಷವಾಗಿ ಕಾಣಲ್ಲ, ಹೇಳುವವನಿಗೆ ಭಾವವನ್ನು ತುಂಬಿಸತ್ತೆ. ಪಾಲಯ ಕಮಲಾಲಯ, ಓ ಕಮಲಾಲಯನೇ ಪಾಲಿಸಪ್ಪ ನನ್ನನ್ನು ಅನ್ನುವ ಬೇಡಿಕೆ ಆ ಪದ್ಯದಲ್ಲಿ ಕಾಣುತ್ತೆ. ಅಂತಹ ಲೀಲೆಯ ನಿನಗೆ ಇದು ಅತ್ಯಂತ ಸುಲಭ ಸಾಧ್ಯವಾದ ಕೆಲಸ. ನೀನು ಕಷ್ಟಪಟ್ಟು ಈ ಕೆಲಸ ಮಾಡುವವನಲ್ಲ. ನೀನ್ ಯಾಕೆಂದ್ರೆ ಈ ಹಿಂದೆಯೂ ಬೆಟ್ಟವನ್ನ ಹೊತ್ತಿದ್ದಿ, ಮಂದರ ಪರ್ವತವನ್ನ ಎತ್ತಿದ್ದಿ, ಭೂಮಿಯನ್ನೇ ಮರಳಿ ಹಿಡಿದು ನಿಲ್ಲಿಸಿದ್ದಿ. ಈ ಇಂಥ ಕಾರ್ಯಗಳು ನೀನು ಈ ಹಿಂದೆಯೂ ಬೇಕಾದಷ್ಟು ಮಾಡಿದವನೇ. ಆದ್ರಿಂದಾಗಿ ಓ ಸ್ವಜನರನ್ನ ಉದರದಲ್ಲಿ ಇರಿಸಿ ಹೊಟ್ಟೆಗೆ ಹಾಕಿಕೊಂಡು ಅವರ ದೋಷಗಳನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಖುಷಿಪಟ್ಟು ನಮ್ಮನ್ನ ಉದ್ಧರಿಸುವ, ದೋಷಗಳಿಂದ ದೂರೀಕರಿಸುವ ಉದರ ಉತ್ ಅರ, ಅರ ಅಂದ್ರೆ ದೋಷ, ದೋಷಗಳನ್ನ ಕಳೆದು ಅದನ್ನೆಲ್ಲ ಜೀರ್ಣಿಸಿ ನಮ್ಮನ್ನ ಪರಿಪಾ ಪರಿಪುಟಕ್ಕಿಟ್ಟ ಆ ಅಪರಂಜಿ ಚಿನ್ನ.